ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Harsha Belagumba. ನಾವಿವತ್ತು ದೊಡ್ಡಬಳ್ಳಾಪುರ ತಾಲೂಕಿನ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಯ ದನಗಳ ಜಾತ್ರೆಗೆ ಬಂದಿದ್ದೇವೆ. ಬನ್ನಿ, ನಮ್ಮ ರೈತರಿಂದ ಹಳ್ಳಿಕಾರ್ ಎತ್ತುಗಳ ಮಹತ್ವವನ್ನು ಪಡೆಯೋಣ. ನಮ್ಮ ಸ್ನೇಹಿತರೆಲ್ಲ ಸೇರಿ ಅನಿರೀಕ್ಷಿತವಾಗಿ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಯ ದನಗಳ ಜಾತ್ರೆಗೆ ಹೋಗಿದ್ದೆವು. ಅದೇ ಕಾರ್ಯಕ್ರಮದಲ್ಲಿ ಹಳ್ಳಿಕಾರ್ ವರ್ತೂರ್ ಸಂತೋಷ್ ಸಹ ಆಗಮಿಸಿದ್ದರು. ಅವರು ಸಹ ಸಪ್ಲಮ್ಮದೇವಿ ಜಾತ್ರಾ ಮಹೋತ್ಸವಕ್ಕೆ ಘಾಟಿ ಜಾತ್ರೆಯಲ್ಲಿ ಆರು ಲಕ್ಷದ ಮೂವತ್ತು ಸಾವಿರಗಳಿಗೆ ಹಳ್ಳಿಕಾರ್ ಜೋಡೆತ್ತುಗಳನ್ನು ಖರೀದಿ ಮಾಡಿ ನಂತರ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ಮುಂದೆ ಪೂಜೆ ಮಾಡಿಸುವ ಮುಖಾಂತರ ಜಾತ್ರೆಗೆ ಮೆರುಗು ತಂದರು.
ಅಲ್ಲಿ ಎರಡಲ್ಲಿ ಕರುಗಳನ್ನ ಇವತ್ತು ಸಪ್ಳಂ ಜಾತ್ರೆಗೆ ಮೆರವಣಿಗೆಗೋಸ್ಕರ ತಗೊಂಡಿದ್ದೀನಿ. ಒಂದು ಹತ್ತು ಜೋಡಿ ಎತ್ತು ಸಪ್ಳಂ ಪರ್ಸೆನಲ್ಲಿ ಮೆರವಣಿಗೆ ಮಾಡ್ಬೇಕಂತ ಇಲ್ಲಿ ಆ, ಇವಾಗ ಆ, ಇವಾಗ ಇಲ್ಲಿಂದ ನಾವು ಇಲ್ಲಿ ಮೆರವಣಿಗೆ ಮಾಡಿಕೊಂಡು ಮನೆಗೆ ಹಾಕೊಂಡು ಹೋಗ್ತೀವಿ. ಸಪ್ಳಂ ಪರ್ಸೆಗೆ ದಯವಿಟ್ಟು ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ನಮ್ಗೆ ಆಶೀರ್ವಾದ ಮಾಡಬೇಕು. ಪ್ರತಿ ವರ್ಷನೂ ಹತ್ತರಿಂದ ಹನ್ನೆರಡು ಜೋಡಿ ನಮ್ಮ ಚಪ್ರದಲ್ಲಿ ಇರ್ತಿರ್ತವೆ. ನಾವೆಲ್ಲ ಸ್ನೇಹಿತರು ಸೇರಿ ನಾವು ಜಾತ್ರೆ ಮಾಡೋದು.
ಯಾರು ತಗೊಂಡ್ರಿ? ಯಾವ ಊರದ್ದು?
ಆ, ಅಣ್ಣ, ಇದು ಬಂದ್ಬಿಟ್ಟು ಬತ್ತಿ ಲಿಂಗಣ್ಣ ಅಂತ ಅಂದ್ಬಿಟ್ಟು ನಮ್ಮ ನಾರಾಯಣ ಸಾಮಣ್ಣವರೇ ಕೊಡ್ತಿದ್ದು. ಆ, ಇವು ಬಂದ್ಬಿಟ್ಟು ಆರು ಲಕ್ಷದ ಮೂವತ್ತು ಸಾವಿರಕ್ಕೆ ನಾವು ಆ, ಹೋರಿಗಳನ್ನ ತಗೊಂಡಿದ್ದೀವಿ ಎರಡಲ್ಲೂ.
ಭಾಳ ಚೆನ್ನಾಗಿದೆ.
ಆ, ಆಮೇಲೆ ಎಲ್ರಿಗೂ ನಾನು ಹೇಳೋದಂದ್ರೆ ಬಸವಣ್ಣ ಸೇವೆ ಅಂತ ಮಾಡ್ರಿ, ಕೊಂಬನ್ ಕಾಲ್ಶಾಯಿ.
ಮುಖವಾಗಿ ಸುಬ್ರಹ್ಮಣ್ಯೇಶ್ವರ, ಪಶ್ಚಿಮಾಮುಖವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ಇದ್ದಾನೆ. ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ಭಗವಂತನ ದರ್ಶನ ಮಾಡಿಕೊಂಡ್ರೆ ಜನ್ಮ ಜನ್ಮಾಂತರ ದೋಷಗಳೆಲ್ಲ ಪರಿಹಾರ ಆಗುತ್ತೆ ಅಂತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಇಂಥ ಒಂದು ಮಹಾಕ್ಷೇತ್ರದಲ್ಲಿ ನಮ್ಮ ಸಂತೋಷ್ ಸಾಹೇಬರು ಈ ಒಂದು ಕ್ಷೇತ್ರದಲ್ಲಿ ಈ ಒಂದು ಎತ್ತನ್ನು ತಗೊಂಡಿದ್ದಾರೆ. ಭಗವಂತ ಅವ್ರಿಗೂ ಆಯುಷು ಆರೋಗ್ಯ ಕೊಟ್ಟೆಲ್ಲ ಕಾಪಾಡಲಿ ಅಂತ ಆ ಸುಬ್ರಹ್ಮಣ್ಯ ನಾವು ಪ್ರಾರ್ಥನೆ ಮಾಡ್ಕೊತಾ ಇದ್ವಿ. ಈ ಕ್ಷೇತ್ರಕ್ಕೆ ಬಂದು ಸ್ವಾಮಿನ ದರ್ಶನ ಮಾಡಿದ್ರೆ ಸಾಕು, ಮಕ್ಕಳಿಲ್ಲ, ಅಭಿವೃದ್ಧಿ ಇಲ್ಲ, ಇಂಥದಕ್ಕೆಲ್ಲ ಈ ಸ್ವಾಮಿ ಭಾಳ.
ಹಾಗೆಯೇ ಮುಂದೆ ಸಾಗಿ ನಮ್ಮ ಹಿರಿಯ ರೈತರುಗಳಿಂದ ಹಳ್ಳಿಕಾರ್ ಎತ್ತುಗಳ ಮಹತ್ವವನ್ನು ಪಡೆದೆವು.
ಅಂದ್ರೆ ನಮಸ್ಕಾರ.
ನಮಸ್ಕಾರ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ.
ಹಳ್ಳಿಕಾರು ತನಕ ನೀವೇ ಇವಾಗ ಹಿರಿಯರು.
ಏನಿಲ್ಲ, ನಮ್ಮ ಹುಡುಗರಿಗೆ ಬುದ್ಧಿ ಬಂದಿದೆ. ವಯಸ್ಸು ಹುಡುಗರಿಗೆ, ಹದಿನೈದು ವರ್ಷ ಹುಡುಗರಿಗೂ ಹಳ್ಳಿಕಾರ್ ಮೇಲೆ ಹುಟ್ಟಿದೆ. ಹಳ್ಳಿಕಾರ್ ನಾನು ನಾನ್ನೂರು ಜೊತೆ ನನ್ನಿಂಕ ಈಗ ಮೂರು ವರ್ಷನಿಂಕ ಮಾಡವ್ರೆ ಎಲ್ಲ. ಮಂಡ್ಯ ಮದ್ದೂರು ಸುತ್ತನವರೆಲ್ಲ, ಮಾಲೂರು ಸುತ್ತನವರು ನೂರು ಜೊತೆ ಜಾಸ್ತಿ ಮಾಡಿದ್ದೀನಿ. ಎಲ್ಲ ನಿಮ್ಮಂಥ ಹುಡುಗರೇ ಹೆಚ್ಚು ಬರ್ತಾವ್ರೆ, ಫೋರ್ಸಾಗಿ ಬರ್ತಾವ್ರೆ ಹುಡುಗರು.
ಹೌದೌದು. ಈ ಸರಿ ಜಾತ್ರೆಗೆ ಎಷ್ಟು ಜೊತೆ ಬಿಟ್ಟಿದ್ದೀರಾ?
ಹತ್ತು.
ಹತ್ತು ಜೊತೆ. ಟಾಪ್ ವಾರಿಗಳು?
ಟಾಪ್ ಹನ್ನೆರಡು.
ಹನ್ನೆರಡು ಲಕ್ಷ.
ಹನ್ನೆರಡು, ಹತ್ತು, ಏಳುವರೆ, ಎಂಟು, ಈ ಥರ ಎಲ್ಲ ಟೆಪ್ ಬೈ ಟೆಪ್ ಎರಡು ಲಕ್ಷನೂ ಕೊ- ಅವೆ.
ಹಾಂ. ಹಾಂ.
ಅವು ಕೊಟ್ಟಿದ್ದೀನಿ ಎರಡು ಲಕ್ಷ.
ನೀವು ಘಾಟಿ ಜಾತ್ರೆನೇ ಭಾಳ ಅದ್ದೂರಿಯಾಗಿ ಮಾಡೋದು.
ಹೌದಣ್ಣ.
ಘಾಟಿ ಜಾತ್ರೆ ಬಿಟ್ಟು ಬೇರೆ ಯಾವ್ದಾದ್ರು ಜಾತ್ರೆ ಮಾಡ್ತೀರಾ?
ಸಪ್ಲಮ್ನು ತೊರ್ನಳ್ಳಿ.
ಹಾಂ, ತೊರ್ನಹಳ್ಳಿ ಸಪ್ನಮ್ಮನ ಜಾತ್ರೆ ಮಾಡ್ತೀರಾ?
ಆ ಎರಡೇ ಮಾಡೋದು.
ಹೌದು.
ಹಂಗಾರೆ ಇವಾಗ ನಿಮ್ಮ ಮೊಮ್ಮಕ್ಕಳು ಎಲ್ಲ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಓದ್ತಾವ್ರೆ ನನ್ಕಿನ್ನ ಗ್ರಾನ್ ಅವರು.
ನೀವು ಆದ್ರೂ ಇಷ್ಟು ವಯಸ್ಸಾದ್ರೂ ಹಳ್ಳಿಕಾರ್ ಮೇಲೆ ಇಷ್ಟು ಪ್ರೀತಿ ಇಟ್ಕೊಂಡಿದ್ದೀರಲ್ಲ, ನಿಮಗೆ ಎಷ್ಟು ಕೊಟ್ಟರು ನಾವು ಸಾಲದ ಆಭಾರಿ ಆಗಿರ್ಬೇಕು ನಿಮಗೆ.
ಇಲ್ಲ ಇಲ್ಲ, ಅದೇ ನಮ್ಮ ತಾಯಿ ಹಳ್ಳಿಕಾರೇ ನನ್ನ ತಂದೆ.
ಹೌದೌದು.
ಹೌದು
ಈಗಲೂ ಹಳ್ಳಿಕಾರ್ ಜೊತೆಗೆ ಇರ್ತೀರಾ?
ಹೌದಮ್ಮ, ಅಲ್ಲೇ ಮಲಗೋದೇ ಕೊಟ್ಟಿಗೆಗೆ, ಅಲ್ಲೇ ಕಾಲದ ಕಡೆ ಮಲ್ತೀನಿ.
ಹೌದೌದು. ಅದೇ ಎಷ್ಟು ದಿನದಿಂದ ನೀವು ಜಾತ್ರೆ ನಡೆಸ್ತಾ ಇದ್ದೀರಿ ಇಲ್ಲಿ?
ಇಲ್ಲಿ ಐದು ದಿನ, ಶುಕ್ರವಾರ ಸಂಜೆ ಮೆರವಣಿಗೆ ಇತ್ತು, ಅದ್ಭುತವಾಗಿ ನಡೀತು ಬಿಡು.
ಐದು ದಿನ. ಶುಕ್ರವಾರ ಭಾನುವಾರ ನಿಮ್ಮ ಮೆರವಣಿಗೆ ಇತ್ತಾ?
ನನ್ನ ನನ್ನ ಅಭಿಮಾನಿಗಳು ನಾಲ್ಕು ಕೋಟಿ ಜನ ಇಲ್ಲಿ ನನ್ನ ಸಂಗೋಳ ಮಾಡೋರು.
ಹೌದೌದು. ಈಗ ಆ ಜಾತ್ರೆ ಯಾವತ್ತು ಮುಗಿಯುತ್ತೆ?
ಏನಿನ್ನ ಗುರುವಾರಕ್ಕಾಗುತ್ತೆ, ಗುರುವಾರ.
ಗುರುವಾರ. ನಿಮ್ಮ ಯಾವ ವ್ಯಾಪಾರ ಆದ್ವಾ?
ಆ ನಾಲ್ಕು ಜೊತೆ ಕೊಟ್ಟಿದ್ದೀವಂತೆ, ನಾಲ್ಕು ಜೊತೆ.
ಹೌದಾ? ಯಾವ್ಯಾವ ರೇಟಿಗೆ ಆದ್ವು ಅಣ್ಣ?
ಅವು ಆರೂವರೆ, ಐದೂವರೆ, ಮೂರು, ಎರಡು ಹೀಗಾಗಿ ಇನ್ನೆಲ್ಲ ಟಾಪ್ ಲೆವೆಲ್ ಎತ್ತಿರೋದು.
ಹಾಂ ಹಾಂ. ಈ ವ್ಯಾಪಾರ ಆಗದಿದ್ರೆ? ಹಾಂ.
ಟಾಪ್ ಕಮ್ಮಿ ಇರೋ ಎತ್ತು ಹೋದವು, ಟಾಪ್ ಲೆವೆಲ್ ಎತ್ತು ಮಡ್ಕೊಂಡಿದ್ದೆ.
ಹಿಂದೆ ಇಲ್ಲಿ ಯಾರ ಟೀ ಕುಡಿಯೋರು ಕೊಟ್ಬಿಡು.
ತಗೋ, ಟಾಪ್ ಲೆವೆಲ್ ಎತ್ತು ಮಡ್ಕೊಂಡಿದ್ದೀನಿ, ಟಾಪ್ ಲೆವೆಲ್ ನೋಡು. ಕರ್ನಾಟಕ ಕಿಂಗು,
ಹೌದೌದು.
ಕರ್ನಾಟಕ ಕಿಂಗು.
ಹಾಂ. ಈ ಹಳ್ಳಿಕಾರ್ ಇದರಲ್ಲಿ ಈಗ ನೀವೇ ಹಿರಿಯರು, ನಮಗೆಲ್ಲ ಮಾಹಿತಿ ಕೊಡಬೇಕು ಹಳ್ಳಿಕಾರ್ ಬಗ್ಗೆ.
ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ
ಹಳ್ಳಿಕಾರ್ ಹೆಂಗ್ ಬೆಳೆಸ್ಬೇಕು, ಹೆಂಗ್ ಉಳಿಸ್ಬೇಕು ಅನ್ನೋದು ನಿಮ್ಮ ಕಡೆಯಿಂದ ಒಂದು ಮಾಹಿತಿ ಕೊಡ್ಬೇಕು ನಮಗೆ.
ಕೊಡ್ತೀನಿ. ಹಳ್ಳಿಕಾರು ಉಳೀತದೆ. ನಿಮ್ಮಂಥ ಹುಡುಗರು ಸ್ಟಡಿ ಮಾಡಿದ್ದೀನಿ, ಯಾಕೆ ದಿಲ್ಲಿ ಬೀಳ್ತೀವಿ?
ಹೌದು ಹೌದು.
ಮಾಗಡಿ ಸುತ್ತ ನೋಡಿದೆ ಹುಡುಗರು ಹೆಂಗೆ ಡಾನ್.
ನಿಮ್ಮಂಥ ನಿಮ್ಮಂಥವ್ರು ನೋಡಿ ಇವಾಗ ಯುವಕರುಗಳು ಪ್ರೋತ್ಸಾಹ ಕಟ್ತಾ ಇದ್ದಾರೆ.
ಇಲ್ಲ ಮರಿ, ಇಲ್ಲ ಕ ಇಲ್ಲ ಕೊಡ್ತಾವ್ರೆ. ಈಗ ನನ್ನ ಅದಕ್ಕೆ ತುಂಬಾ ಸಂತೋಷ ಆಗ್ಬಿಟ್ಟಿದೆ. ಮಾಗಡಿ ಸುತ್ತನಾಗ ಒಬ್ಬನು ಕಟ್ತಾ ಇಲ್ಲ.
ಹೌದೌದು.
ವಾ ನಡಿ ಮಾಗಡಿ ಸುತ್ತ ಎಲ್ಲ ನಿಮ್ಮಂಥ ಹುಡುಗರು, ದೊಡ್ಡವರಿಲ್ಲ.
ಹೌದು. ಹಾಂ. ಹೌದು.
ಅವ್ರೇನಿದ್ರು ಟೇಬಲ್ ಗುದ್ದೋದು, ಅವ್ರ ಕತೆ ಮುಗಿದೋಯ್ತು.
ಹಾಂ. ಹೌದು.
ಇಂಥ ಹುಡುಗರು ರೆಡಿ ಮಾಡಿಬಿಟ್ಟಿದ್ದೀನಿ. ನಮ್ಮ ತೊನ್ನಳ್ಳಿ ಸುತ್ತ ಹುಡುಗರು ಒಂದು ನೂರು ಜೊತೆ ಎತ್ತು ಜಾಸ್ತಿ ಮಾಡಿದ್ರು.
ಅದೇ ಅದೇ ಖುಷಿ ಅದೇ ಅಲ್ವಾ ನಿಮಗೆ?
ನನ್ನ ಖುಷಿ, ನನ್ನ ಅಭಿಮಾನಿಗಳು ನನಗೆ ಉಸಿರು ಕೊಡ್ತಾವ್ರೆ.
ಹೌದು
ಜನನೇ ಪ್ರಿಯ ನನಗೆ. ನನ್ನ ಅಭಿಮಾನಿಗಳೇ ನನ್ನ ತಾಯಿ ತಂದೆ. ಅವರೇ ನನ್ನ ಇಷ್ಟು ದಿನ ವಯಸ್ಸು ಕೊಟ್ಟು ಜನ್ಮ ಕೊಟ್ಟು. ಮೊನ್ನೆ ಭಾನುವಾರ ದಿವಸ ನಾನು ಅದು ಹೇಳ್ಬೇಡ.
ಹೌದು. ಅಷ್ಟು ಜೋರಾಗಿ ಆಯ್ತು ಬಿಡಿ.
ಸಿಂಬ ಸಿಂಬ ಸಿಂಬ
ಹೌದು. ನೋಡು.
ಸಿಂಬ.
ಹೌದು. ನೋಡುದು ಎಲ್ಲ ಮನೆ ಭಾನುವಾರ ಚೆನ್ನಾಗಿ ಮೆರವಣಿಗೆ ಆಗಿದೆ.
ಹೌದು, ಆ ಎಲ್ಲ ಅದು ಕಥೆನೇ ಬೇರೆ ಇತ್ತು.
ಹೌದು. ಇಷ್ಟು ವರ್ಷಕ್ಕಿಂತ ಈ ಭಾಳ ಜೋರ ಅದ್ದೂರಿಯಾಗಾಯ್ತು.
ಆ ಮಾಡಬೇಕಂದ್ರೆ ನಾನು ಒಂದು ತಿಂಗಳು ಸಾಹಸ ಮಾಡಿ ಫೇಸ್ಬುಕ್ ಹಾಕ್ಸಿದ್ದು.
ಹೌದು ಹೌದು. ಎಲ್ಲ ಕಡೆಗೂ ಇದಾಗಿ ಎಲ್ಲ ಕಡೆಗೂ ಚೆನ್ನಾಗಿ ಬಂದರು ಜನ ಈ ಸರಿ.
ಇಲ್ಲ ಇಲ್ಲ, ಬಂದವರು ಬಂದು ಬಂದವರು ಬಂದವರು ನಾಲ್ಕು ಸ್ಟೇಟ್ ಜನ ಬಂತು.
ಹಾಂ. ಸಪ್ಲ ಮುಂದು ಜನವರಿಗಾ?
ಒಂದು ತಿಂಗಳು ತಿಂಗಳು ಜನವರಿ ಹದಿನೈದು ಕೊಡ್ತೀವಿ.
ಹಾಂ. ನೀವೆಲ್ಲ ಕೂಡ್ತೀರ ಹಂಗಾರೆ?
ಆ ಹದಿನೈದಕ್ಕೆ ಅಲ್ಲಿ ಇರ್ತೀನಿ, ಹದಿನೈದಕ್ಕೆ ಅಲ್ಲಿ ಗ್ಯಾರಂಟಿಯಾಗಿ
ಹಾಂ ಹಾಂ.
ಅಲ್ಲಿ ಹನ್ನೆರಡು ಜೊತೆ ಇತ್ತು.
ಈ ಅದು ಬಿಟ್ಟರೆ ನೀವು ಕೆಂಗಲ್ಲು ಈ ಕಡೆ ಮುಡುಕ್ತೋರೆ ಸಿದ್ಧಗಂಗಾ.
ಅವೆಲ್ಲ ಹೋಗಲ್ಲ, ಅವೆಲ್ಲ ನಾನೆಲ್ಲ ಕೊಡೋಕೆ ನಮ್ಮ ಸ್ನೇಹಿತರು ನಾನು ಹಿಂಗೆ ನನ್ನ ಹಂಗೆ ನೋಡೋಕೆ ಬಂದವ್ರು ಹಂಗೆ ನಾನು ಹೋಗ್ಬೇಕಲ್ಲಿ.
ಹೌದೌದು.
ನಾನು ಹೋಗಿ ಅವ್ರಿಗೆಲ್ಲ ಒಂದು ಜೊತೆ ಕೊಟ್ಟು.
ಹಾಂ.
ನನ್ನ ಅಭಿಮಾನಿಗಳನ್ನ ಎರಡೂವರೆ ತಿಂಗಳು ಸ್ಟೋರ್ ಆಗ್ತಾ ಇದ್ದೀನಿ.
ಹಾಂ,
ಎರಡೂವರೆ ತಿಂಗಳು ನನ್ನ ಅಭಿಮಾನಿಗಳು ನೋಡಬೇಕು. ಗಡ್ಡೆ ಇದು ಮುರಿದು ಮರಿ ಎಲ್ಲ ಕಡೆಯೂ ಗೊತ್ತೀನಿ, ಎಲ್ಲ ಕಡೆಯೂ ಯಾವ ಜಾತ್ರೆಯೂ ಬಿಡಲ್ಲ, ಎಲ್ಲ ಕಡೆಯೂ ಉಗಾದಿವರೆಗೂ ಮನೆ ಸೇರಲ್ಲ ಅಂತ ತೀರ್ಮಾನ ಕೊಟ್ಬಿಟ್ಟಿದ್ದೀನಿ.
ಮುಡುಕ್ತಾರೆ ಜಾತ್ರೆಯಲ್ಲಿ. ಹಾಂ ಹಾಂ,
ನನ್ನ ಅಭಿಮಾನಿಗಳೇ ನನ್ನ ಅಲ್ಲ, ನನ್ನ ಅಭಿಮಾನಿಗಳೇ ನನ್ನ ತಾಯಿ ತಂದೆ.
ನಿಮ್ಮನ್ನ ನೋಡ್ರೆ ಭಾಳ ಖುಷಿ ಆಗುತ್ತೆ ನಮಗೆಲ್ಲ ಯುವಕರಿಗೆ. ಹಾಂ,
ಗಾಳಿ ಅವ್ರದ್ದು, ಚಳಿ ನಾವು ಬಿಸಿ ಕೊಡ್ತಾವ್ರೆ ನನ್ನ ಇಲ್ಲಿ.
ಇಷ್ಟು ಚಳಿ ಗಾಳಿ ಇದ್ರೂ ನೀವು ಅದು ಯಾವುದನ್ನು ಲೆಕ್ಕಿಸ್ದಂಗೆ ಇಷ್ಟು ಕಾರ್ಯ ಮಾಡ್ತಾ ಇದ್ದೀರಲ್ಲ.
ಇಲ್ಲ ಇಲ್ಲ, ನನ್ನ ಅಭಿಮಾನಿಗಳು ಇಲ್ಲ, ನನ್ನ ಅಭಿಮಾನಿಗಳು ನನಗೆ ಕೊಡ್ತಾವೆ. ಆ ಮೊನ್ನೆ ಭಾನುವಾರ ಅವರು ಮಾಡಿರೋ ಕೆಲಸ ನನ್ಕ ನಾನು ಇನ್ನು ಎಷ್ಟು ಜನ್ಮದಾಗೂ ನಾನು ಅವ್ರನ್ನ ಕಡೆಯಲ್ಲ ಆಗಲ್ಲ.
ಹಾಂ, ಭಾಳ ಅದ್ದೂರಿಯಾಗೈತೆ ಬಿಡಿ ಭಾನುವಾರ ಕಾರ್ಯಕ್ರಮ.
ಅದು ಆ ಹೆಣ್ಣುಮಕ್ಳು ಬಂದು ಕಾಲು ಮಾಡಿಬಿಟ್ಟು ನನ್ನ ಹೊಟ್ಟೆ ದಗ ದಗ ಅಂತ ಅದು ಅಷ್ಟು ಕೆಲಸ ಕೊಟ್ಬಿಟ್ರು. ಇದೇ ನನ್ನ ಪುರಾಣ, ಅದೇ ನನ್ನ ಉಸಿರಾಟ
ಹೌದು, ಹ್ಞೂ, ನಿಮಗೆ ಇನ್ನೂ ಪ್ರೋತ್ಸಾಹ ಕೊಡಬೇಕು ಸರ್ಕಾರದಿಂದ.
ಕೊಡ್ತಾವೆ.
ನಿಮ್ಗೆ ಸ್ವಲ್ಪ ಸರ್ಕಾರದಿಂದ ಯಾವುದು ಇಲ್ಲ.
ಏ ಹೇಳವ ನಮ್ಮನ್ನು ಉಗ್ಗಿ ಕ್ಯಾಕರ್ಸಿ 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 ಉಗ್ಗಿ ಅವನು ಕೊಡೋದೇನು ನಮ್ಮನೆ ಏ ಒಂದು ರೂಪಾಯಿ ಈಗ ವರ್ಷಕ್ಕೆ ಐವತ್ತು ಅರವತ್ತು ಲಕ್ಷ ನಾನು ಕಳಿಸ್ತಾ ಇದ್ದೀನಿ ದುಡ್ಡನ್ನ ನನ್ನ ಜೀವಗಳಿಗಾಗಿ.
ಹಾಂ, ಸರ್ಕಾರದಿಂದ ನಿಮಗೆ ಅಂತ ಯಾವುದು ಪ್ರೋತ್ಸಾಹ ಇಲ್ಲ. ಹಾಂ ಹಾಂ, ಅದೇ ಅದೇ ಮಾಡ್ತಿದ್ದೀರ ಬಿಡಿ ನೀವು ಅವತ್ತಿನ.
ದಿನ ಹನ್ನೆರಡುವರೆ ಸಾವಿರ ಹದಿಮೂರು ಸಾವಿರ ಬೇಕು ಡೈಲಿ ನೂರು ರೂಪಾಯಿ.
ಆಹಾರ ಏನು ಕೊಡ್ತೀರಾ ಅವಕ್ಕೆ?
ಆಹಾರ ಹದಿನೈದು ಹದಿನೆಂಟು ಐಟಮ್ಸ್ ಒಂದು ದಿನ ಕೊಟ್ಟೆ ಕೊಡ್ತಾರೆ ಐಟಮ್ಸ್, ಹದಿನೆಂಟು ಐಟಮ್ಸ್
ಇವಾಗ ಜಾತ್ರೆಗೆ ಎಲ್ಲ ತಯಾರು ಮಾಡಿದ್ರೆ ಬೆಣ್ಣೆ ಗಿಣ್ಣೆ ಮುದ್ದೆ
ಎಲ್ಲ ಬೆಣ್ಣೆ ಬೆಣ್ಣೆ ಹಾಲು ಎಲ್ಲ ಡೈರಿ ಹಾಲು, ಮದನ್ ಡೈರಿ ಹಾಲು ಡೈಲಿ ಒಂದು ಎಪ್ಪತ್ತು ಲೀಟ್ರು, ದಿನ ಹತ್ತು ಕೆ ಐದು ಕೆ ಜಿ ಬೆಣ್ಣೆ.
ಈಗ. ಹಾಂ, ಎಪ್ಪತ್ತು ಲೀಟ್ರು. ಹಾಂ, ಐದು ಕೆ ಜಿ ಬೆಣ್ಣೆ.
ಈಗ ಮೂರು ನಾಲ್ಕು ತಿಂಗಳಿಂದ ಇವಾಗ ಹೋಗ್ತಾನೆ ನಿಲ್ಲಿಸ್ತೀನಿ, ಈಗ ನಿಲ್ಲಿಸ್ತೀನಿ.
ಹಾಂ, ಅದೇ ಅದೇ ಅದೇ.
ಈ ಜಾತ್ರೆಗಾಗಿ ಸುಟ್ಟು ಬಿಸಿ ಹಾಕಿದ್ದೀನಿ.
ಹಾಂ, ಏನೋ ಅವತ್ತಿಂದ ಹಳ್ಳಿ ಕಾರ್ಗೋಸ್ಕರ ನೀವು ಪ್ರಾಮಾಣಿಕವಾಗಿ ಮಾಡಿದ್ದೀರಾ.
ಆ ಉಳಿಸ್ತಾ ಇದ್ದೀನಿ. ಹೌದು ಹೌದು ಹೌದು, ಪ್ರಾಮಾಣಿಕವಾಗಿ ಕಾಲು ಬಗ್ಗಿಸಿ ತಲೆ ಬಗ್ಗಿಸಿ ಗಂಜಲ ಐತಿ, ಸಗಣಿ ಐತಿ, ಹುಲ್ಲಾಕಿ
ಹ್ಞೂ ಹ್ಞೂ, ಅದಕ್ಕಿನ್ನ ಸೇವೆ ಇನ್ನೇನಿದೆ ಹೇಳ್ರಿ.
ಏ ಅವನು
ಅಲ್ಲ, ಇದೇ ಆನಂದ ಅಲ್ವಾ ನಿಮಗೆ?
ಐದೇ ಕೋಟಿ.
ಎಷ್ಟೋ ಅದು ಎಷ್ಟೋ ಬಂಗ್ಲೆಯಲ್ಲಿರ್ಬೋದು, ಇಲ್ಲಿರೋ ತೃಪ್ತಿ ಅಲ್ಲಿರೋ ಸಿಗಲ್ಲ, ಯಾವುದೇ ಕಾರಣಕ್ಕೂ ಸಿಗಲ್ಲ.
ಈಗ ನಂದು ನೂರಾರು ಕೋಟಿ ರೂಪಾಯಿ ಜಮೀನುಗಳು ನನ್ನ ತಲೆ ಮೇಲೆ ಹಾಕಲ್ಲ.
ಹೌದು ಹೌದೌದು ಹೌದೌದು.
ಹಾಗೆ ಕೊಳೆಗೆ ಮಾಡಿದ್ದೀನಿ, ನನ್ನಿಂದ ಏನು ಬರ್ತದೆ? ಏನಿಲ್ಲ, ಅದೇ ಗಾಳಿ ಬರೋದು. ಐದು ಕೋಟಿ ರೂಪಾಯಿನ ಮನೆ ಕಟ್ಟಿ ಮೊನ್ನೆ ಓಪನ್ ಆಯಿತು.
ಇಲ್ಲಿ ನೀವು ದನಗಳು ತಗೊಂಡ್ ಮನಿಕಂಡ್ರೆ ಎಷ್ಟು ಆನಂದವಾಗುತ್ತೆ ನಿಮಗೆ.
ಇಲ್ಲ ಮರಿ, ಹೋದ ತಿಂಗಳು ಐದು ಕೋಟಿ ಬಿತ್ತು ಮನೆಗೆ. ಆ ಮನೆ ನನ್ನ ಮ್ಯಾಗ ತಳ್ತಾರ?
ಹೌದು, ಇಲ್ಲ ಇಲ್ಲ.
ಏನು ತಳ್ಳಲ್ಲ, ಯಾರೋ ಮಾಡ್ಕೊ ಮಜಾ ನೋಡಿ, ಇದು ನನ್ನ ಮಜಾ.
ಹಾಂ, ಹೌದು. ಹಾಂ, ನೀವು ಮಾಡಿರೋ ಸೇವೆ ಅವತ್ತಿಂದ.
ಹೌದಮ್ಮ ಹೌದಮ್ಮ. ಅಂದರೆ ನನ್ನ ಮನಸ್ಸಿನಾಗ ಏನಿತ್ತು ಎಲ್ಲ ತ್ಯಾಗ ಮಾಡಿಬಿಟ್ಟು, ನನ್ನ ಮನಸ್ಸು ಏನೇನಿತ್ತು ಅದೆಲ್ಲ ಕನಸು ಕೊಟ್ಬಿಡ್ತು ದೇವ್ರು ನನಗೆ.
ಹಾಂ,
ಕನಸು ನಾನು ಏನು ಮನಸ್ಸು ಮಾಡಿದ್ನಿ ಎಲ್ಲ ಇಲ್ಲಿಗೆ ಮುಗ್ದದೆ ನಿನ್ನೆ ಮೊನ್ನೆಗೆ.
ಹೌದು. ಹೆಂಗ ಸಂತೋಷ ಆಯ್ತು ನಿಮ್ಮ ಜೊತೆ ಮಾತಾಡಿದ್ದು.
ಹೌದು,
ಹಳ್ಳಿಕಾರ್ ತಳಿ ಉಳ್ಸೋಣ, ಹಳ್ಳಿಕಾರ್ ತಳಿ ಬೆಳ್ಸೋಣ. ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ತುಂಬಾ ಧನ್ಯವಾದಗಳು ಯಜಮಾನ್ರೆ, ನಿಮ್ಮ ಆಶೀರ್ವಾದ ಇರಲಿ ನಮಗೆ.
ಆಯ್ತಮ್ಮ ಆಯ್ತಮ್ಮ ಆಯ್ತು. ಎಲ್ಲ ಫೋಟೋ ಹೇಳ್ಕೊಂಡು ಹೋಗಿ.
ನೀವು ಎಷ್ಟು ವರ್ಷದಿಂದ ಗಾಡಿ ಜಾತ್ರೆ ಮಾಡ್ತಾ ಇದ್ದೀರಾ?
ಸರ್, ತುಂಬ ನಮ್ಮ ತಂದೆ ಕಾಲದಿಂದ ಮಾಡ್ತಾಯಿದ್ದೀವಿ ಸರ್. ನಮ್ಮ ತಂದೆ ಹೆಸರು ಬಂಡೆ ನರಸಪ್ಪ ಅಂತೇಳಿ ತಾತನ ಹೆಸರು ಬೊಮ್ಮೇಗೌಡ ಅಂತೇಳಿ.
ಹೌದಾ?
ಅಲ್ಲಿಂದ ನಮ್ಮ ಸಂಪ್ರದಾಯದಿಂದ ಇಲ್ಲಿ ಬರ್ತಾನೆ ಇದೆಯಾ.
ಥೂ,
ಹಾಂ
ಈ ಜಾತ್ರೆ ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ. ಘಾಟಿ ಜಾತ್ರೆಗೆ ಹಿಂದೆ ನಮ್ಮ ತಂದೆಯವರು ಗೌಡ್ರಿಗ ಅಲ್ಲಿತ್ತು ದೇವಸ್ಥಾನದಲ್ಲಿ, ಅಲ್ಲಿಂದ ಬೆಳವಣಿಗೆಯಿಂದ ಹಿಂದೆ ಬಂದ ಬರ್ತಾನೆ ಐತೆ ನಮಗೆ.
ಹಾಂ ಹಾಂ. ಎಷ್ಟು ಜೊತೆ ಹೊಡೆದಿದ್ರಿ ಸರ್ ಈ ಜಾತ್ರೆಗೆ?
ಸರ್, ಇಷ್ಟು ಎರಡು ಜೊತೆ ಒಂದು ಜೊತೆ ಹೊಡೆದಿದ್ದೀವಿ, ಒಂದು ಜೊತೆ ಕೊಟ್ಟಿದ್ದೀವಿ.
ಈ ಜಾತ್ರೆ ಬಿಟ್ಟು ಬೇರೆ ಈ ಜಾತ್ರೆ ನೀವು ಮಾಡೋದು?
ಮೂರು ಬೇರೆ ಜಾತ್ರೆ ಅಲ್ಲಿ ಈ ಜಾತ್ರೆ ಮಾತ್ರ
ಯಾವನ ವ್ಯಾಪಾರ ಆದ್ವಣ್ಣ?
ಒಂದು ಜೊತೆ ಕೊಟ್ಟಿದ್ದೀವಿ ಅಣ್ಣ, ಒಂದು ಲಕ್ಷ ಅರವತ್ತೈದು ಸಾವಿರ ಕೊಟ್ಟಿದ್ದೀವಿ.
ಒಂದು ಜೊತೆ. ನೀವೇನು ರೇಟ್ ಹೇಳ್ತೀರಾ ವ್ಯಾಪಾರ?
ಈಗ ಇವತ್ತು ಐದೂವರೆ ಲಕ್ಷ ಹೇಳ್ತಾ ಇದ್ದೀವಿ.
ಸ್ವಲ್ಪ ಜೋರು ಮಾತಾಡು.
ಐದೂವರೆ
ಎಷ್ಟು ಬಂದರೆ ಹರಿಯುತ್ತೆ ನಿಮಗೆ?
ನೋಡಬೇಕು ವ್ಯಾಪಾರದಲ್ಲಿ ಹೆಂಗೆ ಹೆಂಗೆ ಆಗ್ತೈತೆ, ವಾತಾವರಣ ಮೇಲೆ ಹೋಗ್ತಾ ಇದ್ದಾನೆ. ಅದೇ ವ್ಯಾಪಾರಸ್ಥಾನೆ ಪ್ರತಿಯೊಂದು ಜಾತ್ರೆಯಲ್ಲಿ ಇರ್ತೀವಿ ನಾವು.
ಹಾಂ ಹಾಂ. ಹಂಗಾರೆ ಎಲ್ಲ ಜಾತ್ರೆಗೂ ಹೋಗ್ತೀರಾ ವ್ಯಾಪಾರ ಮಾಡೋಕ್ಕೆ?
ನಾವು ಹೋಗ್ತೀವಿ ಹೋಗ್ತೀವಿ ನಾವೆಲ್ಲ ಹಾವೇರಿಗೆ ಜಾಸ್ತಿ ಕೊಡಿಸ್ತಾ ಇದ್ದೀವಿ
ಹಾಂ. ಎಷ್ಟು ವರ್ಷದಿಂದ ನೀವು ಹಳ್ಳಿಕಾರು ಬೆಳೆಸ್ತಾ ಇದ್ದೀರಾ ಅವತ್ತಿಂದನೂ?
ಸರ್. ನಾವು ಹುಡ್ದಾಗಿಂದ ನಮ್ಮ ತಂದೆ ಕಾಲದಿಂದನೂ ಇದೆ.
ಹುಟ್ದಾಗಿಂದನೂ ಹಳ್ಳಿಕಾರ್. ಹಾಂ. ನೀವು ಹಳಬ್ರು ಹಂಗಾರೆ ಹಳ್ಳಿಕಾರ್ ಇದಕ್ಕೇನೆ.
ನಮ್ಮ ತಂದೆ ಕಾಲದ ಹಾಂ ಹಳ್ಳಿ ಕರೀದಕ್ಕೆ ಹಳೆ. ನಾವು ವ್ಯವಸಾಯಕ್ಕೆಲ್ಲನೂ ಮೂರು ಜೊತೆ ನಾಲ್ಕು ಜೊತೆ ನಮ್ಮ ಮನೆಗೆ ಇದ್ದೇ ಇರ್ತಾಯಿತ್ತು ಡೈಲಿ
ಹಾಂ
ಓ ರಾಜೇಶ್,
ಅದೇ ಇದು ಇವಾಗ ನನ್ನ ಮಕ್ಕಳು ಮಾಡ್ತಾಯಿದ್ದಾರೆ, ಪವನ್ ಕುಮಾರ್ ಅಂತೇಳಿ.
ಹಾಂ ಹಾಂ.
ಅದೇ ಇದರಲ್ಲಿ ಅದೇ ಮುಂದುವರ್ಸಿ ಓದ್ತಾ ಇದ್ದಾರೆ.
ಅದೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ ಅವತ್ತಿಂದ. ತುಂಬ ನಿಮ್ಮಂಥವ್ರು ನೋಡಿದ್ರೆ ಯುವಕರಿಗೆ ಪ್ರೋತ್ಸಾಹ ಕೊಡ್ಬೇಕು ನೀವು.
ಹೌದು ಸರ್, ಎಲ್ಲ ಕೊಡ್ತೀವಿ.
ಹಾಂ.
ರೈತರು ಇದ್ರೆ ಯಾರ್ಯಾರು ಬೆಳವಣಿಗೆ ಇರ್ತಾರೆ ಎಲ್ಲರಿಗೂ ನಾವು ಪೋರಸ್ ಕೊಡಲೇಬೇಕು. ನೀವು ಅದೇ ಥರನೇ ಕೊಡಲೇಬೇಕು.
ಹೌದೌದು. ಹ್ಞೂ.
ಜಾತ್ರೆ ಎಲ್ಲೆಲ್ಲಿ ನಡೀತೈತೋ ಎಲ್ಲ ಸಿಬ್ಬಂದಿಯಾಗಿ ಕ್ಲೀನಾಗಿ ಹಳ್ಳಿ ಜನಕ್ಕೆ, ಹಳ್ಳಿ ರೈತರಿಗೆ ಸುಖವಾಗಿ ಒಂದು ಕೊಡ್ಬೇಕು, ಮಾನ್ಯತೆ ಕೊಡಬೇಕು. ಕೆಲವರು ಈ ಉತ್ಸವ ಮಾಡ್ತಾರೆ.
ಹಾಂ
ನಾನು ಈಗ ಏನು ಹೇಳ್ತೀನಿ ಅಂದರೆ ಒಂದು ಮಾತು ಹೇಳ್ತಾ ಇದ್ದೀನಿ, ಟಿ ವಿ ನೈನವ್ರಿಗೆ ಸುಳ್ಳಂತೂ ಹೇಳಬಾರ್ದು.
ಹಾಂ.
ಈ ಪೊಲೀಸ್ನವರು ಮೆರವಣಿಗೆ ಮಾಡಿದಾಗ ಈ ವೆಹಿಕಲ್ಲು ಒಂದು ರೋಡಿಗೆ ಕಟ್ ಮಾಡಬಾರ್ದು, ಸೈಡಿಗೆ ಕಳಿಸಿ ಉತ್ಸವ ಮಾಡೋಕ್ಕೆ ಫ್ರೀಯಾಗಿ ಕೊಡಬೇಕು. ಈ ಪೊಲೀಸ್ನವರು ಮಧ್ಯ ಮಧ್ಯದಲ್ಲಿ, ನಾನು ತುಂಬ ವರ್ಷದಿಂದ ನಾನು ಪ್ರತಿಯೊಂದು ಜಾತ್ರೆಯಲ್ಲಿ ಹೋಗ್ತೀವಿ, ಪೊಲೀಸ್ನವರು ಅಲ್ಲಲ್ಲಿ ತಡೆಯಾಕೋದು ಏನೇನೋ ಒಂಥರ ಕಿರಿಕಿರಿ ಕೊಡ್ತಾರೆ.
ರೈತರು ಗಾಡಿ ತಡಿಬಾರ್ದು.
ಹಾಂ, ರೈತರ ಗಾಡಿ ತಡೀಬಾರ್ದು. ಉತ್ಸವ ಮಾಡ್ತಾರಲ್ಲ ಟ್ರಾಫಿಕ್ ವೆಹಿಕಲ್ಸು ಒಂದು ಸೈಡ್ಗೆ ಹಾಕಂಗೆ ಕೆಪಾಸಿಟಿ ಇಲ್ವ?
ಹೌದು. ಹಾಂ.
ಯಾಕೆ ಒಂದು ಎಮ್ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ರೈತರ ಸಹಕಾರ ಯಾವುದೇ ಕಾರಣಕ್ಕೂ ಇಲ್ಲ. ಅವರು ಸುಮ್ಮನೆ ಏನೋ ಪೋಜ್ ಕೊಡ್ತಾರೆ, ಏನೋ ಓದ್ತಾ ಇರ್ತಾರೆ ಅಷ್ಟೇ. ಈಗ ನೋಡಿ ಗೆದ್ದಿದ್ದಾರೆ, ಯಾಕೆ ಬೈಕೊಂಬಾರ್ದು?
ಹೌದು.
ಯಾರೋ ರೈತರು ಯಾರೋ ಬೈಕೊಂಬಾರ್ದು.
ಇಲ್ಲ ಇಲ್ಲ, ಅವೆಲ್ಲ ಇಲ್ಲ.
ಕೆ ಎಚ್ ಮುನಿಯಪ್ಪನವ್ರು ಗೆದ್ದಿದ್ದಾರೆ, ಯಾಕೆ ನಮ್ಮ ತಾಲೂಕಲ್ಲಿ ಗೆಲ್ತಾರೆ, ಗೆದ್ದು ಎಂ ಪಿಗೆ ಹೋಗಿದ್ದಾರೆ. ನನಗೆ ಪೊಲೀಸ್ ಟ್ರಾಫಿಕ್ ಜಾಮ್ ಆದರೆ ಒಬ್ಬ ಪೊಲೀಸವ್ರು ಬಂದು ಒಂದು ತಡಕ್ಕಾಗಿಲ್ಲ. ಯಾಕೆ ಸರ್ ಹಿಂಗೆ ಮಾತಾಡ್ತಾ ಇದ್ದೀರ ಅಂತಂದರೆ, ಏ ಪಕ್ಕೋಗ ಏನೇನು ಅಂತ ಒಂದು ಮಾತಾಡಿದ್ರು ಅವರು.
ನಿಮ್ಮ ಹಳ್ಳಿಕಾರ್ ಇದಕ್ಕೆ ಅವ್ರು ಇನ್ನೂ ಪ್ರೋತ್ಸಾಹ ಕೊಡಬೇಕು.
ಕೊಟ್ಟ ಕೊಡ್ತಾ ಇಲ್ಲ ಅವರು. ವೆಹಿಕಲ್ಸ್ ಸೈಡ್ಗೆ ಹಾಕ್ಸ್ರಿ, ಯಾಕೆ ಅವಾಯ್ಡ್ ಮಾಡಿಲ್ಲ? ಒಂದು ವೆಹಿಕಲ್ ಜನ ಬಿಡ್ರಿ, ವೆಹಿಕಲ್ ಯಾಕೆ ಸೈಡ್ಗೆ ಹಾಕ್ಸಿಲ್ಲ ಅವರು? ಎಮ್ ಎಲ್ ಎ ಆಗಲ್ಲ, ಅವನ್ನೆಲ್ಲ ಹೋಗಿ ಕೂತ್ಕೊಂತಾನೆ ಅವನು.
ಮಾಡ್ಬೇಕು ಅದನ್ನು. ನಿಮ್ಮಿಂದ ಅಲ್ವಣ್ಣ ಎಲ್ಲಾರು.
ಹಾಂ, ರೈತರು ಸ್ಪೋರ್ಟ್ಸ್ನೇ ಇಲ್ಲ ಅವರು. ಒಬ್ಬ ಮಾತಾಡ್ತಾರೆ, ಯಾಕೆ ಸರ್ ಸ್ವಲ್ಪ ಸೈಡ್ಗೆ ಹಾಕ್ತಾರೆ, ಏಯ್ ನೀನೇನು ಹೇಳೋದು ನಡೀಲಿ ಸೈಡ್ಗೆ
ಹಾಂ
ತಕ್ಕ ನಿಂದು ಬಂದೈತೆ
ಅಂತ ಅಂತ ನನ್ನ ಹತ್ರನೇ ಮಾತಾಡ್ದ.
ಹಾಂ.
ಕೈನು.
ಯಾಕೆ ಮಾತಾಡ್ಬೇಕು ಪೊಲೀಸ್ ಡಿಪಾರ್ಟ್ಮೆಂಟ್? ರೈತರಿಗೆ ಏನು ಫೋರ್ಸ್ ಕೊಡೋರು ಇವರು?
ಹೌದು.
ಹಾಂ, ರೈತನಿಗೆ ಯಾಕೆ ಅವರು ಯಾಕೆ ತೊಂದರೆ ಮಾಡ್ತಾರೆ?
ರೈತನಿಗಿರೋ ತಾಕತ್ ಯಾರಿಗೂ ಇಲ್ಲ ಹೇಳಿ ಸರ್. ಹೌದು
ಪ್ರತಿಯೊಂದು ಮಾಡಿದ್ದಾರೆ ಅವರು.
ಹೌದು.
ಇನ್ನೆಲ್ಲ ಸಹಕಾರ ನಮ್ಮ ಘಾಟಿ ಕ್ಷೇತ್ರದಲ್ಲಿ ಚೆನ್ನಾಗೈತೆ, ಎಲ್ಲ ಚೆನ್ನಾಗಿ ನಡೀತಿದೆ.
ಹಾಂ,
ಯಾಕೆ ಆಕ್ಷನ್ ತಗೊಂಡಿಲ್ಲ ಅವರು?
ಅದೊಂದು ನೀವು.
ಫಸ್ಟ್ ನಾನು ಇಲ್ಲಿ ಹಿಡಿದಿದ್ದಂಗೆ ಟಿ ಬಿ ನೈನವ್ರಿಗೊಬ್ರು ಹೇಳಿದ್ದೀನಿ, ಎಲ್ಲೆಲ್ಲಿ ಜಾತ್ರೆ ನಡೀತೈತೆ ಎಲ್ಲ ಜಾತ್ರೆಗಳು ಹೆಸರು ಗೊತ್ತೇ ಇದೆ.
ಹೌದು,
ಶಿವಗಂಗೆ ಆಗಿರ್ಬೋದು, ಸಿದ್ಧಗಂಗೆ ಆಗಿರ್ಬೋದು, ತಲಕಾಯಿ ಕೊಂಡಾಗಿರ್ಬೋದು, ಇದು ಸಪ್ಲಮ್ಮನ ಜಾತ್ರೆಯಲ್ಲಿ ಆಗಿರ್ಬೋದು, ಮುಡುಕ್ತಾರೆ ಆಗಿರ್ಬೋದು, ಎಲ್ಲೆಲ್ಲಿ ನಮ್ಮ ಹೆಂಗೆಲ್ಲಿ ಎಲ್ಲೆಲ್ಲಿ ನಡೀತೈತೆ ಜಾತ್ರೆ ನಮ್ಮ ಕರ್ನಾಟಕದಲ್ಲಿ ಸಹಕಾರ ಕೊಡಲೇಬೇಕು.
ಮುಡುಕ್ದೋರೆ ಆಗಿರ್ಬೋದು, ಕೆಂಗಲ್ದಾಗಿರ್ಬೋದು. ಹಾಂ,
ಆವತ್ತು ಮೆರವಣಿಗೆ ಉತ್ಸವ ಯಾವ್ಯಾವ ದೇವ್ರಿಗೆ ಮಾಡ್ತಾರೋ ಅದು ವೆಹಿಕಲ್ ಒಂದು ಸೈಡ್ಗೆ ಪಾರ್ಕಿಂಗ್ ಚಾರ್ಜ್ ಮಾಡ್ಬೇಕು ಅವರು. ಪಾರ್ಕಿಂಗ್ ಒಂದು ಸೈಡ್ಗೆ ಹಾಕ್ಬೇಕು. ನೋಡಿ, ನಿಮ್ಮ ಚಾನಲ್ ಹೆಸರುವಾಸಿ ಬರಲಿ.
ಹೌದಣ್ಣ, ಹೌದು.
ನಮ್ಮ ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಮಾತು.
ಓಕೆ ಅಣ್ಣ, thank you ಅಣ್ಣ, ತುಂಬ ಧನ್ಯವಾದ ಅಣ್ಣ.
ಹಾಂ.
ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ ನೀವು ಜಾತ್ರೆಗೆ?
ನಾವು ಒಂದು ಇಪ್ಪತ್ತು ವರ್ಷ
ಇಪ್ಪತ್ತು ವರ್ಷದಿಂದ ಮಾಡ್ತೀವಿ.
ಮಧ್ಯೆ ಬಿಟ್ಬಿಟ್ಟಿದ್ದೀವಿ.
ಬಿಟ್ಬಿಟ್ಟಿದ್ದೀರಿ. ಯಾವ ಊರಣ್ಣ ನಿಮ್ಮದು?
ಅದೇ
ಹಾಂ, ದನಗಳು ಸೇರ ವಯಸ್ಸರಿ ಜಾತ್ರೆಗೆ?
ಸರಿ ಇದೆ ನೋಡಿ, ಇಲ್ಲೇ ಇದೆಯಲ್ಲ.
ಹಾಂ, ನೀವು ಎಷ್ಟು ಜೊತೆ ಹೊಡೆದಿದ್ರಿ
ನಾವು ಏನು ನಾವೊಂದು ಐದು ಜೊತೆ
ದನಗಳು? ಐದು ಜೊತೆ ಹಾಕಿದ್ರಿ. ವ್ಯಾಪಾರ ಯಾವನ ಅಲ್ವಾ?
ಅವೆಲ್ಲ ಆಗಿದೆ. ಇನ್ನೊಂದು ದೊಡ್ಡ ಓರಿ ಇದೆ ನೋಡಿ,
ಏನು ವ್ಯಾಪಾರ ಹೇಳ್ತೀರಿ ಅವಕ್ಕೆ?
ಐದು ಸಾವಿರ.
ಐದು ಸಾವಿರ, ಐದು ಲಕ್ಷ.
ಏ ಐದು ಲಕ್ಷ ಇಪ್ಪತ್ತು ಸಾವಿರ.
ಹಾಂ, ನಾನು ಅದನ್ನೇ ಐದು ಐದು ಲಕ್ಷ ಕರೆಕ್ಟು.
ಹಾಂ, ಇವಾಗ ನೋಡಿ, ಅದನ್ನೇ ಇವಾಗ ಹೇಳಿದ್ದು.
ಹಾಂ,
ಹಾಂ, ಅದಕ್ಕೆ ಒಂದು ಸಿಗ್ತೇ ಇಲ್ಲ ಅನ್ನೋದು.
ಐದು ಸಾವಿರಕ್ಕೆಲ್ಲಣ್ಣ ಐದು ಲಕ್ಷ.
ಹಾಂ, ಆಮೇಲೆ ರೀಟೆಕ್ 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 ಅಂತಾನೆಲ್ಲ.
ನೀವು ಮಾಡಿರೋ ಇದು ಹಳ್ಳಿಕಾರನ್ನ ಬೆಳೆಸಿದ್ದೀರಲ್ಲ ಅವತ್ತಿಂದ,
ಓ, ಅವರು ನೀವು ಅಂದರೆ ಕರೆಕ್ಟಾಗಿ ಹೇಳಿದ್ರು. ಆಯ್ತು ಆಯ್ತು, ರೂಪಾಯಿ.
ಹಳ್ಳಿಕಾರ್ ಬೆಳೆಸಿ ಅವತ್ತಿಂದ ಕಾಪಾಡಿದ್ದೀರಾ. ಹಾಂ,
Harsha Belagumba.
ಬನ್ನೂರು ಕುರಿಗಳು ಅವು ಅವು ವ್ಯಾಪಾರಕ್ಕೆ ಇಲ್ಲ ಅವು ಜೊತೆ ಕೊಡಕ್ಕ ಒಂದು ಕೊಡ್ತೀರಾ?
ಇಲ್ಲ ಇಲ್ಲ, ಕೊಡಲ್ಲ. ಒಂದು ಕೊಡ್ತೀವಿ,
ಹಾಂ ಹಾಂ.
ಒಂದು ಕೊಡಲ್ಲ.
ಈ ಜಾತ್ರೆ ಬಿಟ್ಟರೆ ಬೇರೆ ಜಾತ್ರೆ ಮಾಡ್ತೀರಾ ನೀವು?
ನಾವು ಯಾವ ಜಾತ್ರೆಗೂ ಹೋಗಲ್ಲ, ಹತ್ತಿರ ಇದೆ ಇಲ್ಲೇ.
ಇದೇ ಜಾತ್ರೆ ಘಾಟಿ ಅಷ್ಟೇ ನಿಮ್ಮದು. ಈ ಸಿದ್ಧಗಂಗಾ ಮಠದ್ದು,
ಅವು ಏನನ್ನ ಹುಡುಗರ
ಅಣ್ಣ ಓದ್ತೀವಿ,
ತಿರು ಕೆಂಗ್
ಬೆಮೆ
ಹೋದ್ರೆ ಯಾವಾಗ ತಂದರೆ
ಕೆಂಗ್ ಕೆಂಗಲ್ ಜಾತ್ರೆ
ಅದೆಲ್ಲ ಹೋಗ
ತಂದರೆ ಹೋಗ್ತೀವಿ.
ತಂದ್ರೆ ಹೋಗ್ತೀರಾ?
ಕಮ್ಮಿ.
ಹಾಂ, ಇಲ್ಲ ಯಾವ ಇಲ್ಲ ಅಂದರೆ ಸಂಕ್ರಾಂತಿ ಹಬ್ಬ ಊರಲ್ಲಿ ಮೆರೆಸ್ಬೇಕು.
ನಾವು ಅಲ್ಲಿ ಸಂಕ್ರಾಂತಿ ಹಬ್ಬ ಮಾಡಬೇಕಲ್ಲ,
ಮಾಡ್ತೀವಿ.
ಹಾಂ
ನಿಂತರೂ ಹಬ್ಬ ಮಾಡ್ಬೇಕು. ಎಲ್ಕನಲ್ಲಿ ತೂ ಓದ್ತಾ ಇರೋದು
ಹಾಂ,
ಮಾಗಡಿ ಹೋಗ್ತೀವಿ ಅಣ್ಣ,
ನಾವು. ಯಾಕೆ
ಮಾಗಡಿ ಜಾತ್ರೆ.
ಮಾಗಡಿ ಹೋಗ್ತೀವಿ, ಗುಟ್ಟೆಗೆ ಹೋಗ್ತೀವಿ,
ಐದು ಸಾವಿರ ಅಂದ್ರೆ ಯಾಕೆ ಗೊತ್ತಾ? ನೀವು ತಮಾಷೆಗೆ ಅಂದಂಗೆ
ಇಲ್ಲ ಇಲ್ಲ, ನಾವು
ಸಿದ್ಧಗಂಗೆಗೂ ಹೋಗ್ತೀವಿ.
ಆಯಿತು.
ಅದಕ್ಕೇನೇನೆ ಐದು ಸಾವಿರಕ್ಕೆ ಎಲ್ಲಣ್ಣ ಬರ್ತದೆ ಈ ಕಾಲದಾಗೆ, ಐದು ಲಕ್ಷ ರೂಪಾಯಿ.
ಅದೇ ಅದೇ ಅದೇ
ಹಾಂ,
ಐದು ಸಾವಿರಕ್ಕೆ ಕುರಿ ಮರಿನೇ
ಅದೇ ನಾವು
ಅದೇನೇನೆ
ಬರಲ್ಲ
ತಮಾಷೆಗೆ ಕೊಡದೆ ಮತ್ತೆ.
ಎಲ್ಲ ಎಲ್ಲ ಗೊತ್ತಾಯ್ತು ನಾವು ಅದಕ್ಕೆ ಅಲ್ವಾ. ಹಂಗಾರೆ ಮೂರು ಜೊತೆ ಕೊಟ್ರ ಅಲ್ಲೇ?
ಹ್ಞೂ, ನಾಲ್ಕು ಜೊತೆ ಕೊಡ್ತೀವಿ.
ಅಣ್ಣ. ನಾಲ್ಕು ಜೊತೆ ಕೊಟ್ಟು ಅದು ಒಂಟಿ ಊರಾಗ ಹಾಕಂತೀವಿ ಅಂತ ಹೇಳೋರೆ. ಈಗ ಒಂದು ಜೊತೆ ನಿಲ್ಸ್ಕೊಂಡಿದ್ದೀವಿ, ನಮ್ಮ ರೇಟಿಗೆ ಬಂದರೆ ಬಿಡ್ತೀವಣ್ಣ.
ಅಲ್ಲ, ಬೆಳಗ್ಗೆ ಬರ್ತೀವಪ್ಪ.
ನೀವು ತಿರ್ಗಾ ಯಾವನ ತಗಂತೀರಾ?
ಅಣ್ಣ ಇಲ್ಲಿ ತೆಗಿಯೋದು ನೋಡ್ತೀವಿ, ಯಾವ ಸಿಕ್ಕಿದ್ರೆ
ಬೆಳಗ್ಗೆ ಬಂದ್ಬಿಟ್ಟು ನಿಮ್ಮ ಮಗ ಬೈಬೇಡ, ಬೆಳಗ್ಗೆ ಬರ್ತೀವಿ.
ಬೇರೆ ಜಾತ್ರೆಗೆ, ಈ ಕೆಂಗಲ್ ಜಾತ್ರೆಗೆ ಅಲ್ಲೇ ತೆಗಿತೀರಾ?
ತಗೋತೀವಿ. ಹ್ಞೂ, ಎಲ್ಲ ನಮಗೆ ನಮ್ಗೆ ಅದು ಉದ್ದಾಪನ ಇರಬೇಕು,
ಅಲ್ಲ.
ಹಾಂ
ಚೆನ್ನಾಗಿರೋ ಇದ್ದರೆ ಹಾಕ್ತೀವಿ. ನೋಡ್ರಿ, ಅದನ್ನು ಬೆಳಗ್ಗೆಯಿಂದ ಮಲಗಿಸ್ತಾ ಇಲ್ಲ ಹಂಗೆ.
ಹಾಂ
ಇದಕ್ಕೆ ಬೆಳಗ್ಗೆಯಿಂದ ಬಂದು ನಾವು ಒಂಟಿ ಕೇಳಿದ್ರೆ ಒಂಟಿ ಕೊಡಲ್ಲ ಅಂದು. ನಮಗೆ ಸರಿಯಾದ ಥರ ಇದ್ದರೆ ಮಾಡ್ತೀವಿ.
ಹಾಂ.
ಸರಿ ಅಣ್ಣ. ತಾತ, ತುಂಬಾ ಧನ್ಯವಾದಗಳು. ಹಳ್ಳಿಕಾರ್ ಮಹತ್ವ ತಿಳಿಸ್ಕೊಟ್ಟಿದ್ದೀರಾ ನೀವು.
ಆಯ್ತು ಆಯ್ತು.
ಅವತ್ತಿಂದ ಜಾತ್ರೆ ನಡೆಸ್ಕೊಡ್ತಿದ್ದೀರಾ.
ಇಲ್ಲ, ನಾವು ತಮಾಷೆ ಅದು ಒಂದು ಮಾತು ಹುಡುಗರ್ ಹಂಗೆ ಆಡಕ್ಕೆ ಹೋದೆ,
ಹಾ ಹಾ ಹಾ
ಅಣ್ಣ, ಒಂದು ನಿಮಿಷ.
ಅದು ತಪ್ಪು ಅಂತೂ ಅಲ್ಲ, ನಿಜನೂ ಅಲ್ಲ.
ಹಾ ಹಾ ಹಾ, ಸರಿ ಅಣ್ಣ.
ಆ ಒಂಟಿ ಹತ್ರಕ್ಕೆ ಹೋಗ್ಬಿಟ್ಟು.
ಐದು ಲಕ್ಷ ರೂಪಾಯಿ ಅದು ಹಂಗೆ.
ಹಾ ಹಾ, ಸರಿ ತಾತ, ಆಯ್ತು.
ಆಯ್ತಪ್ಪ.
ಸ್ನೇಹಿತರೆ, ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಮಾಹಿತಿಯನ್ನು ನಮ್ಮ ರೈತರಿಂದ ತಿಳಿಸಿಕೊಟ್ಟಿದ್ದೇವೆ. ನಮ್ಮ ಈ ಸಂದರ್ಶನ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಎಲ್ಲರಿಗೂ ಧನ್ಯವಾದಗಳು.